ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಅಂಬಳಿ ಗ್ರಾಮದಲ್ಲಿದ್ದೀವಿ ವೀಕ್ಷಕರೇ. ಇಲ್ಲಿಯ ಜನರುಗಳು ಕೇಳೋರು ಯಾರೋ ಅನ್ನೋ ಪರಿಸ್ಥಿತಿ ಆಗಿದೆ. ದಿನನಿತ್ಯ ನೀರಿನಲ್ಲಿ ಫ್ಲೋರೈಡ್ ಕಂಟೆಂಟ್ ಇರ್ತಕ್ಕಂಥ ನೀರನ್ನು ಕುಡಿಯುವಂಥ ಪರಿಸ್ಥಿತಿ ಜನರದಾಗಿದೆ. ಹಾಗೆಯೇ ಇಲ್ಲಿ ನಾಯಿಗಳ ಕಾಟ, ಜನರನ್ನ ನಾಯಿಗಳು ಕಡಿತಾ ಇವೆ. ಈ ಬಗ್ಗೆ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಈ ಒಂದು ಜನರ ದುಸ್ಥಿತಿಯನ್ನು ನೋಡೋಕ್ಕಾಗದೆ ನಾವು ಕೂಡ ನಿಮಗೆ ಈ ಒಂದು ಪರಿಸ್ಥಿತಿಯನ್ನು ತೋರಿಸ್ತಾ ಇದ್ದೀವಿ. ಬುದ್ಧಿಮಾಂದ್ಯ ಯುವಕನಿಗೆ ನಾಯಿ ಕಚ್ಚಿದೆ, ಬನ್ನಿ ಅವ್ರನ್ನ ಮಾತಾಡಿಸಿ ಕೇಳೋಣ ಏನಾಗಿದೆ ಅಂತ.
ಏನು ತಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್. ಯಾವಾಗ ಕಡಿತ್ ನಾಯಿ?
ಮನ್
ಮನ್ ಕಡಿತಾ? ಏನು ಹಂಗ ಬಂದು ಕಡಿತಾ, ಏನಾರು ತಡೆಯಿದ್ದೆ ನೀನು?
ಹಂಗ ಕಂದ ಮೊನ್ನೆ ಮೊನ್ನೆ ಹೊಂಟಿದ್ವಿ.
ಹಾಂ.
ಕಡಿತ ಹಂಗೆ.
ಅಯ್ಯೋ ಅಯ್ಯೋ.
ಮಳೆ ಮಾಡತ್ತಂತ ಒಟ್ಟು ತರಕಂತ ಬಿಟ್ಟು ತರಕ.
ಹಾಂ, ಇಲ್ಲಿ ತೋರ್ಸು, ಕಾಲು ತೋರ್ಸು.
ಈ ಬಗ್ಗೆ ಗ್ರಾಮದ ಜನರು ಕೂಡ ಮಾತಾಡಿದ್ದಾರೆ. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಮುಟ್ಲಿಲ್ಲ ಅದನ್ನು. ಅಲ್ಲಿಂದ ಅಲ್ಲಿಗೆ ಒಂದು 15 ಮಂದಿ ಹೋಗಿ ಹಿಂಬಲ್ ಹತ್ತಕ್ಕಂತಂದು ಆ ಹೊಲ್ದಾಗೆಲ್ಲ ಸಿಗ್ತೈತ್ರಿ. ರಾತ್ರಿ ಬಂದು 12 ಗಂಟೆ ಮಟ್ಟ ಕಾದ್ವಿ ನಾವು. ಹೋಗಿ ಮನೆಗೆ ಹೋಗಿ ಮಕ್ಕಂದ್ವಿ ಅಲ್ಲ, ನಾ ಇಲ್ಲೆಲ್ಲ ಅವ್ರ ಮನೆ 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 ಹೋಗ್ತಲ್ಲ ಐತಿ.
ಈಗ ಎಷ್ಟು ಮಂದಿ ಕಡ್ದತ್ರಿ?
ಕನಿಷ್ಠ ಒಂದು 20 ಮಂದಿ ಕಳತ್ರಿ.
ಹಾಂ ಹಾಂ ಪಂಚಾಯತಿ ತಿಳಿಸಿದ್ರ ಅದನ್ನ?
ಅಲ್ಲ, ಪಂಚಾಯತಿಗೆಲ್ಲ ಎರಡು ಸಲ ತಿಳಿಸಿ ಬಂದ್ವಿ ಹೋಗಿ.
ಹಾಂ ಹಾಂ ರೀ, ಏನೋ ಇದನ್ನ ತಾಂದಿಲ್ಲ.
ಏನಂತ ಅವತ್ತು ಬಂದರು ಪಂಚಾಯತಿಯವರು, ಸೆಕ್ರೆಟರಿ ಅವ್ರು ಬಂದರು, ನೋಡ್ಕೊಂಡ್ರು, ಬಲಿ ತರಿಸ್ತೀವಿ, ಅದನ್ನ ತರಿಸ್ತೀವಿ, ಇನ್ನೊಂದು 2 ದಿನ ಅಂದ್ರು.
ಎಷ್ಟು ದಿನ ಆತ್ರಿ ಹಂಗೆ ಹೇಳಿ?
ಈಗೆಲ್ಲ ಹೇಳಿ 6 ದಿನ ಆತು ಈಗ.
ಹಾಂ ಹಾಂ ರೀ.
ಇವತ್ತಿಗೆ ಅದೇನು ತಲೆ ಕೆಡ್ಸ್ಕೊಳಂಗಿಲ್ಲ. ನಾವು ಅಲ್ಲೆಲ್ಲ ಬರ್ತೀವಿ ಅಂದ್ರೆ ಆ ಕಡೆ ಈ ಕಡೆ ನೋಡಿ ಬರೋಕು, ಇಲ್ಲ ಹೆಣ್ಮಕ್ಳು ಬಂದಾರಂದ್ರೆ ಅವ್ರಿಂದ ನಾವು ಗಂಡು ಮಕ್ಳು ಬರೋಕು, ಕಂದಕ್ಕೆ ಬಂದಾರಂದ್ರೆ ಇಲ್ಲ ಕೋಲ್ ಹಿಡ್ಕೊಂಬರೋಕು. ಮುಂದೆ ನೋಡಿ ಹಿಂಗೆ ಹೋಗ್ತಿರ್ತೀವಿ, ಬಡ ಸುಮ್ಮ ಕಾಣತ್ತೆ ಹೋಗ್ತೀವಲ್ಲ, ಹಿಂದೆ ಬಂದು ಅಂಟ್ರಲ್ಲಿ ಹಾಕಿ ಬಂದು ಮೊನ್ನೆ ಇಲ್ಲಿ ಹೆಂಗೆ ಬಂದು ಹುಡ್ಗ ತೊಡಿನೇ ಹಿಡ್ದತ್, ಪೂರ್ತಿ ತೊಡಿನೇ ಹಿಡ್ದತ್.
ಹ್ಞೂ, ಹೌದು ಹೌದು. ಹಾಂ, ವಿಜಯ್ ವಿಜಯ್.
ಹಾಂ, ಹಂಗಾದ್ರೆ ಹೆಂಗೆ ಅಡ್ಡಾಡ್ಬೇಕು? ದಿನ ಬೆಳಕೋರು ಅದೇ ಜಾಡಿಗೆ ನಾವು ಬರ್ಬೇಕು ಕಣಕ್ಕೂ ಮನೆಗೆ. ಅದನ್ನ ಯಾರು ತಲೆ ಕೆಡ್ಸ್ಕೊಳಂಗಿಲ್ಲ. ನಾವು 2 ದಿನ 3 ದಿನ ಜಾತಪ್ಪ ತೋಟದಾಗ ಐತೆ ಎಲ್ಲ ಹುಡುಕ್ಯಾಡಿ ಎಲ್ಲ ಪರಿಹರಿಸಿ ಬಂದ್ರು ಮತ್ತೆ ಇಲ್ಲಿಗೆ ಬಂದೈತಿ. ಈಗಿನ ಇತ್ತಂತ ಈಗ ಹೋಗೈತೆ, ಮತ್ತೆ ಸುಮ್ಮನೆ ಆಗ್ಬಿಟ್ಟು ನಾವು ಒಬ್ರು ಏನು ಮಾಡೋಕ್ಕೈತಿ, ಕೈ ಬಿಟ್ಟು ಸುಮ್ಮನೆ.
ನಮ್ಮ ಹೆಸರು ರಶೀದ್ ಅಂತ. ಒಂದು ವಾಹನ ಓಣಿಗೊಳಗ ವಾಹನ ವಾಕಚಾರನ ಸೀನ್ ಇಲ್ಲ. ಒಂದು ರೋಡ್ಗಳಾಗಲಿ ಸೈಡ್ ಎಲ್ಲ ಮುಳ್ಳು ಕಸ, ಅದನ್ನ ತೆಗಿಯೋಂಥ ಅಭಿವೃದ್ಧಿ ಮಾಡಬೇಕು, ಮಾಡ್ತಾ ಇಲ್ಲ ಪಂಚಾಯತಿ ಒಳಗೆ. ಏನು ಕಾರಣ ಅಂತ ಗೊತ್ತಾಗ್ತಿಲ್ಲ. ಹೆಂಗ ಒಂದು ರೌಂಡ್ ಊರು ಸುತ್ತ ನೋಡ್ಕೊಂಬರ್ರಿ, ಹೆಂಗ್ ಅದ ರೋಡ್ಗಳು, ಸುತ್ತಿ ಜಾಲಿಗಳು ಹೆಂಗದಾವು ನೋಡ್ಕೊಂಬರ್ರಿ.
ಹಾಂ. ಹ್ಞೂ ಹ್ಞೂ.
ಇದೊಂದು ರೋಡ್ ಹೋಗ್ಬೇಕು ರೀ ಹಿಂಗೆ. ಹ್ಞೂ, ಸೀದಾ ಅಲ್ಲಿ ಇದ್ರ ಮಟ್ಟ ಹೊಸಪ್ಪರ್.
ಅವ್ರಿಗೆ ನೋಡಿ ಹೇಳಿ.
ಹ್ಞೂ.
ಅವ್ರ ಕಡೆ ನೋಡಿ.
ಅಲ್ಲಿ ನಿಂಗಪ್ಪನ ಮನೆಯವರೆಗೆ ಆಗ್ಬೇಕು ರೋಡು.
ನೀರಿಂದೇನು ಸಮಸ್ಯೆ ಹೇಳ್ತಾರಲ್ಲ, ಫ್ಲೋರೈಡ್ ಐತೆ ಹಂಗೆ ಅಂತ.
ಹ್ಞೂ, ಐತೆ ರೀ. ಸ್ವಲ್ಪ ಕಲಬೆರಕೆ ನೀರು ಬರೋಕೆ ಸಾಧ್ಯತೆ ಐತಿ.
ಹಾಂ.
ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿ ವ್ಯವಸ್ಥೆ ಮಾಡಕ್ಕೆ ಅದನ್ನ.
ಓಕೆ. ಹಾಂ ರೀ, ಏನಾಗೈತೆ ರೀ ಇಲ್ಲಿ ಸಮಸ್ಯೆ?
ಇದು ಒಂದು ರೋಡಿನ ಭಾಳ ಸಮಸ್ಯೆ ಐತ್ರಿ. ಅಡ್ಡಾಡೋದು ಪಡ್ಡಾಡೋದು ಭಾಳ ಸಮಸ್ಯೆ ಐತಿ.
ಹ್ಞೂ.
ಅದು ಒಂದು ಇಲ್ಲೆಲ್ಲ ಗಿಡಗಳು ಪಡಗಳು ಎಲ್ಲ ಸೈಡ್ ಎಲ್ಲ ಬೈಕ್ ಪೈಕ್ ಬಂದ್ರೆ ಕಾಣಿಸಲ್ಲ ರೀ.
ಹ್ಞೂ.
ಒಬ್ರಿಗೊಬ್ರು ತಿಳ್ಕೊಂತಾರೆ ಇಲ್ಲಿ.
ಹ್ಞೂ.
ಅದು ಒಂದು ಆ ಕಡೆ ರೋಡು ಸರಿ ಇಲ್ಲ. ಇದು ನೀರಿಂದು ತೊಟ್ಟಿ ಐತಲ್ಲ, ಅದು ಪಾಚಿ ಅಂಟಿತೈತಿ.
ಹ್ಞೂ.
ಅದನ್ನು ಸರಿ ವ್ಯವಸ್ಥಿತವಾಗಿ ಮಾಡಂಗಿಲ್ಲ ಗ್ರಾಮ ಪಂಚಾಯತಿಯವರು. ಅವು ಓಣಿ ಓಣ್ಯಾಗ ಸ್ವಲ್ಪ ನೆಲ್ಲಿ ಬ್ಲ್ಯಾಕ್ ಆಕ್ಕವು, ಅದನ್ನು ಮಾಡಂಗಿಲ್ಲ.
ಹ್ಞೂ.
ಇಷ್ಟು ಐತೆ ನೋಡಿರಿ ಸಮಸ್ಯೆ.
ಇದು ನೀರಿಂದ ಏನೋ ಫ್ಲೋರೈಡೆ ಬರ್ತದಂತ ಹೇಳ್ತಾರೆ.
ಅದು ಒಮ್ಮೊಮ್ಮೆ ಒಂದು ಇವತ್ತು ತೊಳೆದ್ವಪ್ಪ ಅಂದ್ರೆ ಒಂದು 4 ದಿನ ಬಿಟ್ಟು ಎಲ್ಲ ಪಾಚಿ ಅಂಟ್ದಿರುತ್ತೆ ರೀ ಅದು.
ಹಾಂ, ನೀರಿಂದ ಇದ್ರಾಗ.
ಒಂದು ನೀರಿಂದ ತೊಟ್ಟ್ಯಾಗ.
ಹಾಂ ಹಾಂ, ನೀರಿನ ತೊಟ್ಟಿದಲ್ರಿ, ನೀರು ಕುಡಿ ಬಳಸೋ ನೀರು ಬರ್ತಾವಲ್ಲ, ಅದ್ರಾಗ ಏನೋ ಫ್ಲೋರೈಡ್ ಐತಂತ.
ಅದು ಒಂದು ನೆಲ್ಲು ಸ್ವಲ್ಪ ಸೌಳು ಸೌಳು ಬರ್ತಾವೆ, ಒಂದು ಒಮ್ಮೆ ಬ್ಲ್ಯಾಕ್ ಆಗಿಬಿಡ್ತಾವೆ ನೆಲಗಳು.
ಹಾಂ.
ಮೋಹನ್ ಅಂತ ಹೇಳ್ರಿ.
ಹಾಂ ರೀ.
ಇಲ್ಲಿ ಪ್ರತಿದಿನನೂ ನಾವು ಇದೇ ಕಾಣಿಸ್ತಾರಲ್ಲ ನಮ್ಮದು.
ಹಾಂ ರೀ.
ಹೋಗ್ತಾ ಇದೀವಿ ದಿನ ದಿನ ಒಂದು ಹೋಗ್ಬೇಕಂದ್ರೆ ಮಳೆ ಬಂತಪ್ಪ ಅಂದ್ರೆ 5-6 ತಿಂಗಳು ಇದೇ ಸಮಸ್ಯೆನೇ ನಮ್ಮದು.
ಹಾಂ.
ಎಲ್ಲಿ ಬೀಳ್ತೀವಿ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಹೇಳ್ತೀವಿ ಅನ್ನೋದು ಗೊತ್ತಿಲ್ಲ. ದಿನ ಒಂದು ಇಲ್ಲಿ ಹೋಗ್ಬೇಕು, ದನ ಕರ ಇನ್ನೊಂದು ಮತ್ತೊಂದು ಕಣ ಒಕ್ಲಿ ಮಾಡೋಕ್ಕಾದ್ರೆ ಇಲ್ಲೇ ಹೋಗ್ಬೇಕು ನಾವು.
ಹ್ಞೂ. ಹ್ಞೂ.
ಪ್ರತಿ ಯಾರೇ ಸಣ್ಣ ಹುಡುಗ ಸಾಯ್ಲಿ ದೊಡ್ಡರ ಸಾಯ್ಲಿ ಶ್ರಮ ತಗೊಂಡು ದೊಡ್ಡ ಸಮಸ್ಯೆ ಇದೆ ರೀ ಇಲ್ಲಿ.
ಹ್ಞೂ.
ಹಂಗಾಗಿ ಇದು ಪದೇ ಪದೇ ಹೇಳ್ತಾ ಇದೀವಿ ಗ್ರಾಮ ಪಂಚಾಯತಿಗೆ. ಯಾವ ವಾರ್ಡ್ ಬಂದರೂ ಕೂಡ ಅವ್ರು ಯಾರ್ಯಾರು ಹೇಳ್ರಿ, ಅವ್ರನ್ನ ಕೇಳಕ್ಕೆ ಇವ್ರನ್ನ ಕೇಳಕ್ಕೆ, ಆ ಮೀಟಿಂಗ್ನಾಗ ಅಂತಾಳ್ರಿ, ಈ ಮೀಟಿಂಗ್ನಾಗ ಅಂತಾಳ್ರಿ, ಯಾವ ಕೆಲಸ ಕರೆ ಹೇಳ್ರಿ.